ಹೌದು, ಚಂಬಿನಿಂದ ಹಾಕಿದರೆ ತೀರ್ಥ ಅಲ್ಲ, ಶಂಖದಲ್ಲಿ ಹಾಕಿದರೆ ಮಾತ್ರ ತೀರ್ಥ ಅಂತಾರಲ್ಲ, ಅದೇ ರೀತಿಯಲ್ಲಿ ನಡೆಯುತ್ತಿದೆ ಚಿಕ್ಕಬಳ್ಳಾಪುರ ನಗರಸಭೆ. ನಗರದ ನಿವಾಸಿಗಳು ಎಷ್ಟು ಬಾರಿ ಮನವಿ ಮಾಡಿದರೂ ಅತ್ತ ತಿರುಗಿಯೂ ನೋಡದ ನಗರಸಭೆ ಅಧಿಕಾರಿಗಳು ಉಪಾಧ್ಯಕ್ಷರು ಹೇಳಿದ ಒಂದೇ ಒಂದು ಮಾತಿಗೆ ಸ್ಪಂದಿಸಿ ಒಂದು ವರ್ಷದ ಸಮಸ್ಯೆಯನ್ನು ಕೇವಲ ಒಂದು ಗಂಟೆಯಲ್ಲಿಯೇ ಪರಿಹಾರ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಇಪ್ಪತ್ನಾಲ್ಕನೇ ವಾರ್ಡಿನ ವಾಪಸಂದ್ರ ಪ್ರದೇಶಕ್ಕೆ ಜಕ್ಕಲಮಡಗು ಜಲಾಶಯದ ನೀರಿನ ಸಂಪರ್ಕ ಕಲ್ಪಿಸುವ ಪೈಪ್ಲೈನ್ ದುರಸ್ತಿಯಾಗಿ ಒಂದು ವರ್ಷಕ್ಕೂ ಹೆಚ್ಚು ಕಾಲವಾದಂತಿದೆ. ಅದು ಕೆಟ್ಟು ನಿಂತಿರುವ ಕಾರಣ ವಾಪಸಂದ್ರ ಡೇರಿ ಹಿಂಭಾಗ ಮತ್ತು ವಾಪಸಂದ್ರದ ಪ್ರದೇಶಕ್ಕೆ ಜಕ್ಕಲಮಡಗು ನೀರು ಬರುತ್ತಿಲ್ಲ. ಕೂಡಲೇ ದುರಸ್ತಿ ಮಾಡಿಕೊಡುವಂತೆ ಈ ವಾರ್ಡಿನ ನಗರಸಭಾ ಸದಸ್ಯರು ಸೇರಿದಂತೆ ಹಲವರು ನಗರಸಭೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಆದರೆ ಉಪಯೋಗ ಮಾತ್ರ ಶೂನ್ಯ. ಇಂದು ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಅವರ ಗಮನಕ್ಕೆ ಈ ವಿಚಾರ ತರಲಾಗಿದ್ದು, ಕೂಡಲೇ ನಗರಸಭೆ ಇಂಜಿನಿಯರ್ ಅರುಣ್ ಅವರ ಗಮನಕ್ಕೆ ತರಲಾಗಿದೆ. ಇದರಿಂದ ಕಾರ್ಯಪ್ರವೃತ್ತರಾದ ನಗರಸಭೆ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಬಂದಿದ್ದಾರೆ. ಅಲ್ಲದೆ ಈ ವಾರ್ಡಿನಲ್ಲಿ ಸ್ವಚ್ಛತೆ ಎಂಬುದು ಮರೆಯಾಗಿದ್ದು, ಚರಂಡಿ, ರಸ್ತೆ ಎಲ್ಲವೂ ಕಸಮಯವಾಗಿದೆ. ಇನ್ನು ಉದ್ಯಾನ ಸೇರಿದಂತೆ ರಸ್ತೆ ಪಕ್ಕದಲ್ಲಿಯೇ ವಾರ್ಡಿನ ನಿವಾಸಿಗಳು ಕಸ ಸುರಿಯುತ್ತಿದ್ದು, ಇದರಿಂದ ವಾರ್ಡಿನ ಅಂದ ಸಂಪೂರ್ಣವಾಗಿ ಹಾಳಾಗಿದೆ. ಉಪಾಧ್ಯಕ್ಷರು ವಾರ್ಡಿಗೆ ಬಂದ ವೇಳೆ ಈ ಎಲ್ಲಾ ಸಮಸ್ಯೆಗಳು ಗಮನಕ್ಕೆ ಬಂದಿದ್ದು, ಕೂಡಲೇ ನಗರಸಭೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಇದರಿಂದ ಎಚ್ಚೆತ್ತ ನಗರಸಭೆ ಅಧಿಕಾರಿಗಳು ಜೆಸಿಬಿ ಮತ್ತು ಕಸದ ವಾಹನಗಳೊಂದಿಗೆ ವಾರ್ಡಿಗೆ ಬಂದು ವಾರ್ಡಿನಲ್ಲಿದ್ದ ರಾಶಿ ರಾಶಿಯಾಗಿ ಬಿದ್ದಿದ್ದ ಕಸವನ್ನು ಸ್ವಚ್ಛಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ನಗರಸಭೆ ಇಂಜಿನಿಯರ್ ಅರುಣ್ ಅವರ ನೇತೃತ್ವದಲ್ಲಿ ಜಕ್ಕಲಮಡಗು ಪೈಪ್ಲೈನ್ ದುರಸ್ತಿ ಕಾರ್ಯ ನಡೆಯುತ್ತಿದ್ದು, ನಾಳೆಯ ವೇಳೆಗೆ ಈ ಪ್ರದೇಶಗಳಿಗೆ ಜಕ್ಕಲಮಡಗು ನೀರು ಲಭ್ಯವಾಗಲಿದೆ. ಕಳೆದ ಒಂದು ವರ್ಷದಿಂದ ಇದ್ದ ಸಮಸ್ಯೆ ಬಗೆಹರಿಸುವ ಕಾರಣಕ್ಕೆ ಈ ವಾರ್ಡಿನ ನಿವಾಸಿಗಳು ಸಂತಸ ವ್ಯಕ್ತಪಡಿಸಿದ್ದು, ನಾಗರಿಕರು ಕಸವನ್ನು ರಸ್ತೆ ಪಕ್ಕ ಹಾಕದೆ ಮನೆ ಮುಂದೆ ಬರುವ ಕಸದ ವಾಹನಗಳಿಗೆ ನೀಡುವಂತೆ ನಗರಸಭೆ ಉಪಾಧ್ಯಕ್ಷರು ಸೇರಿದಂತೆ ಸದಸ್ಯರು ಮನವಿ ಮಾಡಿದ್ದಾರೆ.
ಇಲ್ಲಿ ಯು ಜಿ ಡಿ ಪೈಪ್ ಹೊಡೆದೋಗಿ ಒಂದು ಆರು ತಿಂಗಳ ಕಾಲ ಆಗಿತ್ತು. ಎಲ್ಲರ ಗಮನಕ್ಕೆ ತಂದ್ವಿ. ಬ ಈಗ ಅಧ್ಯಕ್ಷರು ಮತ್ತು A A E sir Arun Kumar ಅವರು ಸರ್ ಬಂದು ಇದನ್ನು ರಿಪೇರಿ ಮಾಡಿಸ್ತಾ ಇದ್ದಾರೆ.
ಉಪಾಧ್ಯಕ್ಷ.
ಉಪ ಉಪಾಧ್ಯಕ್ಷರು ಉಪಾಧ್ಯಕ್ಷರು ಎ ಇ ಅವರು ಬಂದಿದ್ದಾರೆ. ಬಂದು ನಮ್ಮ ಹೇಳಿದ್ದಕ್ಕೆ ಜಕ್ಕಲ್ ಮಾಡುವ ಜಕ್ಕಲ್ ಮಾಡುವ ಪೈಪ್ ಪ್ರಾಬ್ಲಮ್ ಇದೆ, ಅದನ್ನು ರಿಪೇರಿ ಮಾಡಿ ದುರಸ್ತಿ ಮಾಡಿ ರೆಡಿ ಮಾಡಿಕೊಡ್ತಾ ಇದ್ದಾರೆ.
U G D ಕಾದ ಜಕ್ಕಲಮಡುಗು.
ಈಗ ಆರು ತಿಂಗಳಿಂದ ಸರ್, ಆರು ತಿಂಗಳು ಹೇಳ್ತಾನೆ ಇದ್ದೀವಿ. ನಮ್ಮ ಕಾಂಟ್ರಾಕ್ಟ್ರಿಗೆ ಹೇಳಿದ್ದೀವಿ. ಈಗ ಹೇಳಿ ಎ ಇ ಅವರು ಹೊಸೂರು ಬಂದಾರೆ, ಅವ್ರಿಗೆ ಹೇಳಿದ್ದೀವಿ. ಅವ್ರು ಬರ್ತಾ ಅವ್ರು ಹೇಳ್ತಾನೆ ಬಂದು ಮಾಡಿಸ್ತಾ ಇದ್ದಾರೆ. ಇಲ್ಲ, ನೀರೇ ಬರ್ತಾ ಇಲ್ಲ ಈ ಕಡೆ. ಆರು ತಿಂಗಳಿಂದ ಈ ನೀರೇ ಬರ್ತಾ ಇಲ್ಲ. ಜಕ್ಕಲಮಡುಗು ನೀರು ಅನ್ನೋದೇ ಇಲ್ಲ ಈ ಸೈಡ್ ಎಲ್ಲ. ಮತ್ತು ಡೈರಿ ಡೈರಿ ಹಿಂಭಾಗ ಅಲ್ಲಿ ಸುಮಾರು ಒಂದು ನಾಲ್ಕು ವರ್ಷ ಆಗಿದೆ ಜಕ್ಕಲಮಡುಗು ನೀರು ಬಂದು.
Ambareesh N, C T V news, Chikkaballapur.